Guys, welcome back to Ranjitha Gowtham YouTube channel. ಇವತ್ತೇನು ಸ್ಪೆಷಲ್ ಅಂದರೆ, ಇವತ್ತು ಜಾತ್ರೆಗೆ ಹೋಗ್ತಿದ್ದೀವಿ ಫ್ಯಾಮಿಲಿ ಎಲ್ಲ. ಜಾತ್ರೆ ದೇವರಸಳ್ಳಿ ಜಾತ್ರೆ. ನೋಡೋಣ ಬನ್ನಿ ಜಾತ್ರೆ ಹೆಂಗಿರ್ತದೆ. ಹಂಗೆ ಅಮ್ಮ ಕವಣಾಪುರಕ್ಕೆ ಹೋಗೋಣ ಅನ್ಕೊಂಡಿದ್ರಂತೆ ಮದುವೆ ಆದಮೇಲೆ. ಕವಣಾಪುರಕ್ಕೆ ಹೋಗಿದ್ದು ಬರೋಣ. ಈಗ ನಾನು, ನಮ್ಮಮ್ಮ, ನಮ್ಮ ಅಕ್ಕ ಮನೆಯಿಂದ ಹೊರಟಿ ರಂಜು ಮನೆ ಹತ್ರ ಹೋಗಿ ರಂಜು ಕ್ಯಾಚ್ ಮಾಡ್ಕೊಂಡು ಅಲ್ಲಿಂದ ದೇವಸ್ಥಾನಕ್ಕೆ ಹೋಗ್ತೀವಿ. ಬನ್ನಿ, ಮುಂದೆ ಕಂಟಿನ್ಯೂ ಮಾಡ್ತೀವಿ. ತೇಜ, ಏನು ಇಷ್ಟಪ್ಪ ಅಲಸೆ ತಿಂದಿದ್ದಿಲ್ಲ, ಹೆಂಗೆ ಸುಳ್ಕೊ ತಿಂದಿದೀವ?
ನಮ್ಮ ಹೆಣ್ಗೆ ತುಂಬ ಇಷ್ಟ ಅಂತೇಳಿ, ರಂಜುಗೆ ತುಂಬ ಇಷ್ಟ ಅಂತೇಳಿ.
ಅದಕ್ಕೆ ಭಾರಿ ದಪ್ಪ ತಿಂದಿದ್ದೀವಿ ಬಿಡು.
ಅವಳು ಒಂದು ತಿಂದರೆ ಒಂದು ಹಣ್ಣು ತಿಂದಂಗೆ, ಫುಲ್ ಒಂದು ಹೋಲ್ ತಿಂದಂಗೆ. ಹಂಗಾಗಿ ಇಷ್ಟು ತಂದಿರೋದು. ಫುಲ್ ಅವಳೇ ತಿನ್ಬೇಕು, ಅದೇ ಶಾಸ್ತ್ರ, ಅದೇ ತಗೊಳ್ತಾ ಇದೀವಿ.
ನೋಡು ತೇಜ, ಜಾಸ್ತಿ ದಪ್ಪ ಹಲಸೆ ತಂದವಳೆ. ಫ್ರೆಂಡ್ಸ್, ಈ ವರ್ಷ ಜನ ಜಾಸ್ತಿ ಅಂತ ಪಾರ್ಕಿಂಗ್ ಈ ಏರಿಯಾದಲ್ಲೇ ಮಾಡಿದ್ದಾರೆ. ಅಲ್ಲಿ ಇನ್ನು ದೇವಸ್ಥಾನ ತುಂಬ ಸ್ಟ್ರೈಟ್ ಹೋಗಿ ಲೆಫ್ಟ್ ಹೋಗ್ಬೇಕು ದೇವಸ್ಥಾನಕ್ಕೆ. ಏನೇ?
ಗೊತ್ತಿಲ್ಲ, ಫಸ್ಟ್ ಟೈಮ್ ಬಂದಿರೋದು.
ದೇವಸ್ಥಾನಕ್ಕೆ ಫಸ್ಟ್ ಟೈಮಾ, ಇವ್ರು ಫಸ್ಟ್ ಟೈಮಾ?
ಎರಡಕ್ಕೂ ಫಸ್ಟ್ ಟೈಮೇನೆ.
ನೋಡೋಣ ಬನ್ನಿ ದರ್ಶನ ಯಾವ ಥರ ಆಗುತ್ತೆ. ಫ್ರೆಂಡ್ಸ್, ಏನು ಗೊತ್ತಾ, ಈ ಜಾತ್ರೆ ಅಂದರೆ ನಮ್ಗೆ ಏನು ನೆನಪಾಯ್ತದೆ ಅಂದರೆ, ಪ್ರತಿ ವರ್ಷ ರಂಜು ಸೈಕಲ್ ಬಂದ್ಬಿಡ್ತಿದ್ವಿ ಈ ಜಾತ್ರೆಗೆ.
ಸೈಕಲಲ್ಲಿ.
ಸೈಕಲಲ್ಲಿ ಎಲ್ಲ ಫ್ರೆಂಡ್ಸ್ಗಳೆಲ್ಲ ನಾಲ್ಕೈದು ಜನ ಟೀಪ್ ಕಟ್ಕೊಂಡು ಸೈಕಲ್ ಬಂದ್ಬಿಡುವು. ಇವತ್ತು ಫ್ಯಾಮಿಲಿ ಜೊತೆ ಕಾರಲ್ಲಿ ಬರ್ತಾ ಇದೀವಿ. ಬೆಳೀತಾ ಬೆಳೀತಾ ವ್ಯತ್ಯಾಸ ಏನು ಅಂದರೆ, ಫ್ರೆಂಡ್ಸ್ ತುಂಬ ರಶ್ ಇದೆ. ನಾನು ಮಧ್ಯಾಹ್ನ ಟೈಮ್ ರಶ್ ಇರಲ್ಲ ಅಂತ ಅನ್ಕೊಂಡೆ, ನೋಡಿ ಎಷ್ಟು ರಶ್ ಇದೆ. ರಶ್ ಇದೆ.
ಇಷ್ಟೊಂದ್ ಕ್ಯೂ ಐತೆ, ಹೆಂಗ್ ಹೋಗೋದ್ ಇವಾಗ?
ನನ್ನ ಜೊತೆ ಬಂದ ಮೇಲೆ ಯಾಕೆ ಟೆನ್ಷನ್ ತಗೋತೀಯ, ಬಾ ಕರ್ಕೊಯ್ತೀನಿ.
ಡೈರೆಕ್ಟ್ ಬಿಟ್ಬಿಡ್ತೀಯಾ?
ನೋಡೋಣ ಬಾ, ಏನೋ ಒಂದು ಆಯ್ತದೆ.
ನೋಡ್ತೀನಿ ನೋಡ್ತೀನಿ.
ನೋಡ್ದ ಹೆಂಗ್ ಬಿಟ್ಟ ಒಳಗಡೆ, ಇದು VIP ಕೋಟ.
ಕೋಟಿ ಕೋಟಿ ಪುಣ್ಯ ಸಿಗತ್ತಂತೆ.
ಏನ
ಕೋಟಿ ಕೋಟಿ ಪುಣ್ಯ ಸಿಗ್ಲಿ.
ಯಾರ್ ಗೌತಮ್ಗ?
4 ಜನ 3 ಜನ ಬಂದ್ಬಿಟ್ರು ಲೇಡೀಸು.
ಅನ್ಕೊಂಡ್ ಬಿಟ್ಬಿಟ್ರಂತೆ.
ನಾನ್ ಫಸ್ಟ್ ಹೇಳಕ್ಕಿಲ್ವೇ ಅಂತಾರ ಅವರು.
ಹೋಗ್ಲಿ ಬಿಡು.
Friends, VIP quota. Friends, ತೇರ್ ನೋಡಿ, ದೇವರ ಸೈ ಅನ್ನೋ ಜಾತ್ರೆ. ಅಂದ್ರೆ ಈ ಜಾತ್ರೆ ಬಂದ್ರೆ ನನಗೆ ಎರಡು ಮೆಮೊರೀಸ್ ನೆನಪಾಯ್ತದೆ ಫ್ರೆಂಡ್ಸ್. ಅಂದ್ರೆ ಒಂದು ಚೈಲ್ಡ್ಹುಡ್ ಅಲ್ಲಿ ನಾನು ಸೈಕಲ್ ಅಲ್ಲಿ ಫ್ರೆಂಡ್ಸ್ ಜೊತೆ ಬರ್ತಿದ್ದು, ಇನ್ನೊಂದು ಜಾತ್ರೆ ಪ್ರಕಾರ ಇವತ್ತು ನಮ್ಮ ಅಪ್ಪ ಸತ್ತಿ 6 ವರ್ಷ. ಈ ಜಾತ್ರೆ ದಿನನೇ ನಮ್ಮ ಅಪ್ಪ ಸತ್ತಿದ್ದು. ಏನು ಮಾಡೋಕ್ಕಾಗಲ್ಲ.
ಯಮ್ಮ, ಅಷ್ಟೊಂದ್ ಕ್ಯೂ ಇತ್ತು, ಮೇ ಬಿ ಬರಕ್ ಆಗಲ್ಲ, 1 ಅವರ್ ಆಗತ್ತೆ ಅನ್ಕೊಂತೀನಿ. ಹೆಂಗೋ ಬಂದ್ಬಿಟ್ರು ಒಳಗಡೆ.
ನಾನು ಅವಾಗ್ಲೇ ಹೇಳಿಲ್ವಾ ಸ್ಪೆಷಲ್ ಕ್ಯೂ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ? ನೆನ್ನೆ ಫೋನ್ ಮಾಡಿ ಹೇಳ್ಕೊಂಡಿದ್ದೆ ಅವ್ರಿಗೆ.
ಕರಿಯಪ್ಪನ್ ದೊಡ್ಡಿ ನೆನ್ಪಾಗ್ತೈತೆ ಇಲ್ಲಿ ನೋಡಿದ್ರೆ, ಅವತ್ತು ಹಂಗೆ ಆಗಿತ್ತು.
ಫ್ರೆಂಡ್ಸ್ ನೋಡಿ, ಭಗವಂತನ ದರ್ಶನ ಮಾಡ್ಕೊಳ್ಳಿ. ವಿಡಿಯೋನ ನಾನು ಲಾಗ್ನ ವಿಡಿಯೋ ಮಾಡ್ಕೊತಾ ಇದ್ದೀನಿ.
ಫೋಟೋ ಅಂತ ತೆಗಿಯೋ.
ಯಾಕೆ
ನಾನು ಏಯ್
ಮುದ್ದು ಅಷ್ಟೊತ್ತಿಗೆ ನಿಮ್ಮ ಮತ್ತೆ ಎಳಿತಾರ ಜಡಿಯ ನಾನಲ್ಲ,
ಚಿನ್ನಿ, ಇಲ್ಲಿ ನೋಡಿ ಚಿನ್ನಿ, ನನ್ ಎರಡು ಕೈ ಇಲ್ಲೇ ಐತೆ.
ಸೀರೆನೇ ಕಷ್ಟ ಹೋಗೋದೆ, ನಿಮ್ಮ ಮತ್ತೆ ಸೀರೆ ಉಟ್ಕೊಂಡಿದ್ರೆ ಕಷ್ಟ ಹೋಗೋದೆ. ರಂಜು ಎಷ್ಟು ಹತ್ರ ಕರ್ಕೊಬಂದೆ ನೋಡ್ದಾ? ಸಾಗ ಪ್ರಸಾದ
ಸಾಕು, ಇಲ್ಲೆಲ್ಲ ನಾನೇ ತಿಂತಾ ಇದ್ದೀನಿ.
ದರ್ಶನ ಚೆನ್ನಾಗಾಯ್ತಾ? ಹಾ ಜೈ ಸಂಜೀವರಾಯ. ಬಾ ಬಾ. ಇನ್ನೊಂದು ದೇವಸ್ಥಾನ ನೋಡಿ ಯಾವ ಥರ ಅಲಂಕಾರ ಮಾಡಿದ್ದಾರೆ. ಆ ದೇವಸ್ಥಾನ ಪಕ್ಕ ಇದೆ ಈ ದೇವಸ್ಥಾನ. ರಂಜು ಯಾರು ಮುದ್ದು ಇದು? ನಿನಗೆ ಮುಡಿಸ್ಬೇಕಾ? ಇದು ನೋಡ್ತೀನಿ ಯಾವ ಥರ ಕಾಣಿಸ್ತದೆ ಅಂತ. ಬಾ ಬಾ ಸೈಡ್ ಬಾ ರಂಜು.
ಗೈಸ್, ನಮ್ಮ ಅತ್ತೆಗೆ ನಮ್ಮ ಮಾಮ ಹೂ ಮುಡಿಸ್ತೈತೆ ನೋಡಿ.
ಈಗ ಮುದ್ದು ಮುಡ್ಸಾಯ್ತು, ರಂಜು ಮುಡ್ಸೋ ಹೋಗೋಣ.
ತಿರ್ಗಿ ಒಂದ್ ಸ್ಮೈಲ್ ಮಾಡು, ಸಖತ್ತ ಕಾಣ್ತಾ ಇರ್ತಾನೆ.
ಯಾವಾಗ ಇಷ್ಟ ಆಗಲೇ ಇರೋ ಹೂವು ಮುಡ್ಸೋ ಚೆನ್ನಾಗಿ ಕಾಣಿಸ್ತೀಯ.
ಯಾವಾಗ್ಲೂ ತಂದ್ಕೊಡು ಬಿಡು ಅಂತೀನಿ.
ಫ್ರೆಂಡ್ಸ್, ಚೌಡೇಶ್ವರಿ ಅಮ್ಮನ ದರ್ಶನ ಮುಗಿಸ್ಕೊಂಡು ನಾನು ರಂಜು ಇಬ್ರು ಪೇರ್ ಫೋಟೋ ತಗೊಂಡಿದ್ದು. ಈಗ ಒಂದು ಗ್ರೂಪ್ ಫೋಟೋ ತಗೊಳ್ಳೋಣ ಅಂತ ಹೋಗ್ತಾ ಇದೀವಿ ಫ್ಯಾಮಿಲಿ. ಫ್ರೆಂಡ್ಸ್ ನೋಡಿ, ಇವ್ರು ಸ್ಲಿಪ್ಪರ್ ಎಲ್ಲ ಸೇಫ್ ಆಗಿ ಬಿಟ್ಟಿದ್ರು. ನಾನು ಅದಕ್ಕೆ ಇನ್ನೂ ಸೇಫ್ ಆಗಿ ಇಳ್ಬಿಟ್ಟು ಹೋಗಿದ್ದೀನಿ. ಏನಕ್ಕೆ ಅಂದ್ರೆ ಓಸೋದ ಕತ್ಕೊಂಡು ಹೊಂಟೋಗಿದ್ರು. ಅದಕ್ಕೆ ಸೇಫ್ ನನ್ನ ಚಪ್ಪಲಿ ಇದೆ ಫ್ರೆಂಡ್ಸ್.
ನಿನ್ಗೇನಾದ್ರು ಬೇಕಾ ಅಂತ ಕೇಳ್ತಾ ಇದೀನಿ, ತಮಟೆ ನೋಡ್ತಾ ನಿಂತಿದ.
ನೋಡಿ ನಿನ್ಸರೇ ನಿಮ್ಮ ಮತ್ತೆ ಕೊಡ್ಸ ತಗೊಳ್ಳೋ ಅನೇ ಟೆನ್ಷನ್ ತಗೊಳ್ಳೋ ತಗೋ.
ಹಾಗೆ ಬೈತಾಳೆ ಅಂತ ಬೇಡ ತಗೋತೀನಿ.
ಹಂಗೆಲ್ಲ ಹೋಗ್ಬೇಡಪ್ಪ ಬೇರೆಯವ್ರ ಮನೆಗೆ. ಛತ್ರಿ ಕರಳ ಮಡಿಗೆ ಛತ್ರಿ ಬೇಡ ಅನ್ನೋದೇ. ಹಾ ಏ ಮಳೆ ಕೊಟ್ಟು ಓ ಸೂಪರ್. ರಂಜೋರ್ ಏನಾಗಿದೆ ಗೊತ್ತಾ, ಈಗ ಇಲ್ಲಿ ಸ್ಲಿಪ್ ಆಗಿ ಅವ್ರ ಮೊಬೈಲ್ ನೋಡಿ ಹೆಂಗ್ ಬಿದ್ದಿದೆ. ಫೋನ್ ಡಿಸ್ಪ್ಲೇ ನೋಡು. ಓ ಏನೂ ಆಗಿಲ್ಲ, ಸೈಡ್ ಹೊಡೆದೋಗಿದೆ.
ಏನು ಆಗಿಲ್ಲ. ಎಸ್
ಮೊಬೈಲ್ ಕೆಳಗೆ ಇಟ್ಬಿಟ್ಟು ನನ್ ಕೆಳಗೆ ಬಿದ್ದೈತೆ, ನನ್ ಬಟ್ಟೆ ಸಿಡ್ತಾವಳೆ.
ನೀನ್ ಬರೀ ಜಾತ್ರೆ ಬುದ್ಧಿ ಬಿಡು, ನಡಿ ಯಾರ ಚೆನ್ನಾಗಿರೋ ತಗವೆ. ಆ ಬಂಗ ಬಿಸಿಲ ಒಣಗ್ತಾ ಇದೆ,
ಚೆನ್ನಾಗಿದೆ ಟಾಪ್.
ಚೆನ್ನಾಗಿರೋ ಟಾಪ್ಗಳು ಅಂತವಳೆ. ರಂಜು, ಚನ್ಪಣ್ಣ ಗೊಂಬೆ ಬೇಕಾ? ಎಷ್ಟು ಕ್ಯೂಟ್ ಆಗೈತಲ್ವಾ? ನನ್ ಡೆಕೋರೇಷನ್ಗೆ ಹೋಯ್ತವೆ ಎತ್ಕೊಂಡ್ರೆ ತಕೊಂಡ್ರೆ.
ಏ ಹೂ ಕಣು, ಡೆಕೋರೇಷನ್ ಆಗುತ್ತೆ ತಗೊಳ್ಳೋ.
ಹಾ
ಕೇಳು ಗೊತ್ತು, ಚೆನ್ನಾಗಿದೆ.
ಅಣ್ಣ ಎಷ್ಟಣ್ಣ ಇವು? ಓಹೋ ಹೋ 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 ಹೋ.
ಏ ಅದಾಗುತ್ತೆ ಡೆಕೋರೇಷನ್ಗೆ,
ಏನ
ಅದಾಗುತ್ತೆ ಚೆನ್ನಾಗಿ.
ಡೆಕೋರೇಷನ್ಗೆ ಏನ್ ಬೇಡ ಸುಮ್ಮನೆ.
ಹೆಂಗೋ ಬಂಡವಾಳ ನಿಂತಿದ್ದಲ್ಲ, ಹಾಕು ಒಂಚೂರು ತಗೋ ಇವ ಒಂದ್ 10 ಗೊಂಬೆಯ.
ಬೇಡ, ಪೈಸೆ ಇಲ್ವಲ್ಲಪ್ಪ.
ಏನು ಹೇಳ್ದಲ್ಲ ಈಗ?
ಏನಂತೆ?
ಅದೇ ತಗೋಬೇಕು ಅಂತಲ್ಲ ಏನ?
ಏನ ಸ್ಪೆಕ್ಸು
ಏನಕ್ಕೆ
ಟ್ರಿಪ್ಗೆ?
ಟ್ರಿಪ್ಗೆ ಸ್ಪಿಕ್ಸ್ ತಗೋತೀಯಾ?
ಹ್ಞೂ
ಬೇಡ ಬಾ, ಅಲ್ಲೆಲ್ಲ ತಗೋಬಾ, ಚೆನ್ನಾಗಿರಲ್ಲ.
ಚೆನ್ನಾಗಿರಲ್ಲ ಲೋಕಲ್.
ಜಾತ್ರೆ ಬಂದು ಲೋಕಲ್ ಬ್ರ್ಯಾಂಡೆಡ್ ಕೊಡ್ತಾರ ನಡಿ. ಜಾತ್ರೆಗೆ ಬಂದ್ಬಿಟ್ಟು ಲೋಕಲ್ ಚೆನ್ನಾಗಿರಲ್ಲ ಅಂತ ಅಂತಾಳೆ, ಇನ್ನೇನು ಬ್ರ್ಯಾಂಡೆಡ್ ಕೊಡ್ತಾರ ಅವಳು ಕೊಡಕಾಸ್ಕೆ.
ಎಲ್ಲೋದ್ರೂ ಕಡಲೆಕಾಯಿ ಅಂತೂ ಬಿಡಲ್ಲ ನೋಡಿ. ಕಡಲೆಕಾಯಿ ತಗೊಂತವನೆ. ಕಡಲೆಕಾಯಿ ಅಂದ್ರೆ ಫೇವ್ರೆಟ್.
ನೋಡಿ ನೋಡ್ತಾರೆ ಹೆಂಗೋ ವಿಡಿಯೋ ಮಾಡ್ತಾವ್ರೆ.
ಕಡಲೆಕಾಯಿ ಏನಕ್ಕೆ ತಿಂತೀಯ ನೀನು?
ಕಳ್ಳೆಕಾಯಿ ಟೈಮ್ ಪಾಸ್ಗೆ ಕಾರಲ್ಲಿ.
<laughs> ನಾನೇನು ಹೇಳಿದ್ದೀನಿ ನಿನ್ ಬಗ್ಗೆ?
ನಂಗೆ ಕಳ್ಳೆಕಾಯಿ ತಗೋದು ಇಷ್ಟ. ಏನೋ ಕಾಸು ಕೊಡ್ಲ ನೀವು ಇಸ್ಕೋತೀರಾ? ಯಾರು ನಿನ್ ತಗೊಳೋರು?
ನಾವು ಕಾಸು ತರ್ಲಿಲ್ಲ.
ಕಾಸು ಇವ್ನು ಇಲ್ಲೇ ಇಸ್ಕೊಳ್ಳಿ. ಹತ್ತು ಮೇಕತ್ತು, ಏ ಹತ್ತು ಮೇಕತ್ತು
ಏನ್ ಬೇಕು? ಬೇರೆ ಬೇರೆ ತಗೋ.
ತಗೊಂಬತ್ತು ನೀನು ತಗೊಂಬ ನಿಮ್ಗೆ.
ಏನ್ ಬೇಕು? ಬೇರೆ ಕೊಡಿ ಅವಳಿಗೆ ಈ ಥರದ್ದು.
ಇವಾಗ ಕಳ್ಳಕಾಯಿ ಸ್ಪಾನ್ಸರ್ ನಾವು, ಐಸ್ ಕ್ರೀಮ್ ಸ್ಪಾನ್ಸರ್ ಯಾರು?
ಪ್ರೇಮ ಮಮ್ಮಿ.
ನೀವು ಕೊಡ್ಬೇಕಂತ ಕೆಲಸ
ರೂಪಾಯಿನೂ ಸರಿ ಇಲ್ಲ.
ಅಣ್ಣ.
ಮನಿ ಇಲ್ವಲ್ಲಮ್ಮ, ದುಡ್ಡು ಇಲ್ವಲ್ಲಮ್ಮ, ನಮ್ಮಮ್ಮ ತರ್ಲಿಲ್ವಲ್ಲಮ್ಮ.
ಪೈಸಾ ಇಲ್ವಲ್ಲಮ್ಮ.
ಇಲ್ಲಿ ಮಗಳು ಅವನ್ ಪರ
ನಿಮ್ಮ ಅಮ್ಮ ಪರ್ಸಲ್ ಅದೇ ಕಣಮ್ಮ.
ಇಲ್ಲ, ಈಗ ಫೋನ್ ಪೇ ಬೇರೆ ಅದಲ್ಲಮ್ಮ.
ಫೋನ್ ಅದಲ್ಲಮ್ಮ.
ಹೀಗೆ ಹುಲಿ ಮಕ್ಕಳು ಹುಡುಕ್ತಾ ಇದೀನಿ, ಸಿಗ್ತಾ ಇಲ್ಲ.
ಏನ್ ಮಾಡೋ ಗೊತ್ತೇ, ಊಟ ಮಾಡ್ಸಕಲ್ವೇ? ಒಂದ್ ಎರಡು ಹೇಳ್ತೀನಿ ಕೇಳು. ನೀ ಏನ್ ಮೇಕಪ್ ಮಾಡ್ತೇನೆ ಊಟ ಮಾಡ್ಸೋ, ಅದೇ ಹುಳಿ ಅಂತ ಎದ್ರಕೊ ಮಕಡ ಇಲ್ದೇನೆ ಊಟ ಮಾಡ್ತಾಳೆ.
ನಾವೇನು ಅಷ್ಟೊಂದು ಸಿಂಪಲ್ ಮೇಕಪ್ ಫ್ರೆಂಡ್ಸ್, ಅಷ್ಟೊಂದು ಓವರ್ ಆಗಿ ಮಾಡಲ್ಲ.
ಹೌದು, ನನ್ಗೊಂದು ಡೌಟು.
ಏನೇ ಡೌಟಾ? ನಿನ್ ಡೌಟ್ ಕ್ಲಿಯರ್ ಮಾಡಕ್ಕೆ ನಿನ್ ಮದ್ವೆ ಆಗಿರೋದು ಹೇಳು.
ತುಂಬಾ ಚೆನ್ನಾಗಿ ಸ್ಪಷ್ಟವಾಗಿ ಮಾತಾಡೋರ್ಗೆ ಐಸ್ ಕ್ರೀಮ್ ತಿಂದ್ಮೇಲೆ ನಾಲ್ಗೆ ಹೊರಡ್ತಾ ಇಲ್ಲ. ಐ ಮೀನ್ ನನ್ಗೆ ಇನ್ ನಿನ್ಗೆ ಹೆಂಗ್ ಹೊರಡುತ್ತೆ?
ಹಾ, ಇವಾಗೆಲ್ಲ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ಎಲ್ಲ ಹೋಗ್ತಿದೀವಿ.
ಕವಣಾಪುರ ಬಸವಪ್ಪ.
ಏನಕ್ಕೆ?
ಮಮ್ಮಿ ಹರ್ಸ್ಕೊಂಡಿದ್ರಂತೆ, ರಂಜಿತರಂತೂ ಒಳ್ಳೆ ಸೊಸೆ ಸಿಕ್ಕುತ್ತೆ ಹಾಕೋತೀನಿ ಅಂತ.
ಹಾ, ಅದು ರಂಜಿ ಒಳ್ಳೆ ಸೊಸೆ ಅಂತ ಹರ್ಸ್ಕೊತಾರೆ, ರಂಜಿತ್ ಅಂತ ಒಳ್ಳೆ ಸೊಸೆ ಅಂತ ಹಿಂಗ ಅನ್ಕೋತಾರೆ.
ರಂಜಿತ ನಂಗೆ ಅದಕ್ಕೇ ಕರ್ಕೊಂಡು ಹೋಗ್ತಾ ಇರೋದು ನನ್ನ, ಅದಕ್ಕೆ ಹೋಗ್ತಿದೀವಿ.
ಏನೇ?
ಪಾಪು ಎತ್ಕೊಳ್ಳೋ, ಅವಾಗಿಂದ ವಿಡಿಯೋಗೋಸ್ಕರ ಪಾಪು ಎತ್ಕೋತಾ ಇಲ್ಲ ನೀನು.
ಹಾ, ಏ ವಿಡಿಯೋ ಮಾಡ್ಬೇಕು.
ಬರೀ ಅವತಾರಗಳೇ ಆಗೋದು ನಿಮ್ಮವು.
ಏನೋ ಹೇಳ್ಬೇಕು ಅಂದು ಅದಕ್ಕೆ ಮಾಡಿದೆ ವಿಡಿಯೋ.
ಇವಾಗ ಇರಿ, ಕಾರ್ ಹತ್ರ ಬಂದ್ವಿ.
ಹಾಂ.
ಇನ್ನೇನ್ ಡೈಲಾಗ್ ಹೊಡಿತಾನೆ ಗೊತ್ತಾ? ಗೈಸ್ ನೋಡಿ, ನಮ್ ಸಿಮಿಡಿ ಹೆಂಗ್ ನಿಂತವಳೆ, ಬಿಸಿಲು ಒಣಗ್ತವಳೆ ಅಂತಾನೆ.
ಇಲ್ಲ, ಅದೇನು ಐಡಿಯಾ ಬರಲಿಲ್ಲ, ಈಗ ಹೇಳ್ಕೊಡ್ತಾಳೆ ಹೇಳು.
ಎಲ್ಲೋದ್ರು ನೀನ್ ಹಂಗೆ ಅನ್ನೋದು.
ಆಯ್ತು, ಮಿರರ್ ಓಪನ್ ಮಾಡಾಯ್ತು ಸಿಮ್ಮಿಣಿದ.
ಗೈಸ್ ನೋಡಿ, ಎಲ್ಲಾರು ಒಂದೇ ತರ ಬಟ್ಟೆ ಹಾಕೊಂಡ್ ಬಂದವ್ರೆ.
ಅದು ಹೆವಿ ಡ್ಯೂಟಿ ಎಕ್ಸೆಲ್, ನಾಲ್ಕು ಜನ ಲೇಡೀಸ್ ಹೋಯ್ತವ್ರೆ. ಯಾರೋ ಸೂಪರ್ ಡ್ರೈವರ್ ಮಾತ್ರ ಅವಳು.
ಎಲ್ಲಿಗೆ ಬಂದು ಹೋಗ್ತಿದ್ಯಾ?
ಎಲ್ಲಿಗೂ ಬಂದು ಹೋಗ್ತಿಲ್ಲ, ಸ್ವಲ್ಪ ರೋಡ್ ಮಿಸ್ ಆಗಿತ್ತು, ಹಿಂಗೆ ಬಳಸ್ಕೊಂಡು ಹಿಂಗೆ ಬಂದು.
ಏನು ಮಿಸ್ ಆಗಿರ್ಲಿಲ್ಲ, ಕರೆಕ್ಟಾಗಿ ಬಂದ್ವಿ. ಕವಣಾಪುರ ಬಸವಪ್ಪ ಟೆಂಪಲ್. ಬನ್ನಿ, ದೇವಸ್ಥಾನ ಹೇಗಿದೆ ನೋಡ್ಕೊಂಬರೋಣ. ಗೊತ್ತಾ, ನಾವು ದೇವ್ರಿಗೆ ಹಾರ ಹಾಕ್ಬೇಕು ಅಂತ ಹರ್ಸ್ಕೊಂಡಿದ್ರಂತೆ ಪ್ರೇಮ ಮಮ್ಮಿ. ಚನ್ನಪಟ್ಟಣದಲ್ಲಿ ಹಾರ ತಗೊಳ್ದೆ ಮರ್ತ್ಕೊಂಡು ಬಂದ್ಬಿಟ್ಟಿದ್ವಿ. ಬಟ್ ಹಳ್ಳಿ ಇಲ್ಲಿ ಕವಣಾಪುರ, ಶಾತ್ನೂರ್ ಸರ್ಕಲ್ಲು ಮತ್ತು ಶೇರಾ ಹೋಟೆಲ್ ರೂಟಿಂದ ಬರಬೇಕು, ಅಲ್ಲೂ ಸಿಕ್ಕಿಲ್ಲ. ಒಳಗಡೆ ಬಂದ್ಬಿಟ್ಟು ಕೇಳು, ಹಾರ ಸಿಕ್ಕಿಲ್ಲ.
ಆಯ್ತು, ಹಾಂ.
ಹಾರ ಸಿಕ್ಕಿದ್ರೆ ಏನೋ ಒಳ್ಳೇದಾಗುತ್ತೆ ಅಂದ್ಕೊಂಡ್ವಿ, ನೋಡಿದ್ರೆ ಹಾರನೇ ಸಿಕ್ಬಿಡ್ತು.
ಸಿಕ್ತು.
ತುಂಬ ಖುಷಿ ಆಗ್ತಿದೆ.
ಸಾಧಾರಣ ಹೋಗಿ ನಿಂತಿರ್ತಾಳೆ.
ನಾನು
ಹ್ಞೂ, ನೀನೇ
ಮಳೂರು ಮಳೂರು ಮಳೂರು.
ಲೈ ಯಾವ್ರಿ ನೀನು ಲೈ, ಯಾವ್ರಿ ನೀನು ಲೈ.
ಕುಡಿಯುವ ನೀರು. ಅವಾಗಲೇ ಏನಂದಲ್ಲ ನಾನು? ಅವಾಗಲೇ ಏನಂದಲ್ಲ? ಹೇಳು ಹೇಳು ಹೇಳು.
ನೋಡಿ, ಬಂದು 10 ನಿಮಿಷ ಆಯಿತು. ಪ್ರಸಾದ ತಿನ್ನೋದು ಬೇಡ, ಎಲ್ಲ ಅಲ್ಲೇ ತಿನ್ಕೊಬಂದಿದ್ದವು ದೇವರ ಸೈಡಲ್ಲಿ. ಇಲ್ಲಿ ರಸಾಯನ ಕೊಡ್ತಾವ್ರೆ ಅಂದ ತಕ್ಷಣ ಓಡೋದ್ಲು. ಇಲ್ಲಿ ಹೇಳ್ತಾಳೆ, ನಾನು ಪ್ರಸಾದಕ್ಕೆ ಬರಲೇ ಇಲ್ಲ, ಎಲ್ಲಿ ಹೋಗೋದಿಲ್ಲ ಅಂತ ಅಂತಾಳೆ. ಯಾರು ಎರಡು
ನನಗೆ
ಯಾಕೋದೆ?
ತಿನ್ನಕ್ಕೆ.
ಮತ್ತೆ ಈಗ ಒಪ್ಕೊಂಡ ತಿಂತೀನಿ ನಾನು ಅಂತ.
ಎಸ್, ಇಷ್ಟ ನಂಗಿದು.
ಹಿಂಗೆ ನೋಡು, ಅವೆರಡು ಕೋತಿಗಳು ಅದು. ನೋಡಿ, ಕೇಳಿ ಕೇಳಿ ಹಾಕ್ಸ್ಕೊತಾಳೆ ಅವಳು. ಅವಳು ಬುದ್ಧಿವಂತೆ, ಒಂದೇ ಒಂದು ಹಾಕ್ಸ್ಕೊತಾಳೆ. ಯೋಚನೆ ಮಾಡ್ತಾಳೆ, ಬೇಕಾ ಅಂತ, ಇನ್ನೊಂದು ಬೇಕಾ ಅಂತ ಕೇಳ್ತಾವಳೆ. ಏಯ್ ಮುದ್ದು, ಅವಳ ಅತ್ತೆಗಿಂತ ಹೆಚ್ಚು ನಾಚ್ಕೋ ಜಾಸ್ತಿ ಅವಳು. ಫ್ರೆಂಡ್ಸ್ ನೋಡಿ, ಕವಣಪುರ ಬಸವಪ್ಪ.
Very good.
ಏನ್ ನೋಡ್ತಾ ಇರೋದು? ಏನ್ ನೋಡ್ತಾ ಇರೋದು?
ನೇಶ್ವರ ನಿಧಿ ಕಟ್ಟು 3 ಗಂಟೆ ಹಾಕು.
ಇದ್ರೆ ಹಾಕು, ಇಲ್ಲ ಒಂದು 2 ಗಂಟೆ.
ಫ್ರೆಂಡ್ಸ್, ಕವಣಪುರದಲ್ಲಿ ದರ್ಶನ ಆಯಿತು.
ಸೂಪರ್ ಆಗಿತ್ತು.
ಚೆನ್ನಾಗಿದೆ.
ತುಂಬಾ
ಅಲಂಕಾರ ಮಾಡ್ದಾಗ ಬರ್ಬೇಕು ನೀನು. ಅದಕ್ಕೆ ಎಷ್ಟು ದುಡ್ಡು
ನೋಡ್ತಾ ಇದ್ರೆ ನೋಡ್ತಾ
ಎಲ್ಲ ದರ್ಶನ ಆಯ್ತು ಫ್ರೆಂಡ್ಸ್. ಮುಗಿಸ್ಕೊಂಡು ಇವಾಗ
ಹೌದು, ಪಾಪನ್ ತುಂಬಾ
ಊರ್ಗ್ ಹೋಗ್ತಾ ಇದೀವಿ.
ಎಲ್ಲ ಮುಗೀತು. ಉಪವಾಸದ ಹಬ್ಬದ ಊಟ ಮಾಡಕ್ ಹೋಗ್ತಾ ಇದೀವಿ.
ಈ vlog ಇಷ್ಟ ಆದ್ರೆ ನಿಮ್ಗೆ ಕಮೆಂಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್
Bye bye.